ಮಿತ್ರರೇ, ಭಾರತದ ವಿರುದ್ಧ 50% ಸುಂಕ ವಿಧಿಸುವ ನಿರ್ಧಾರ ಮಾಡಿದಾಗಿನಿಂದ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರ ಗ್ರಹಗತಿ ಚೆನ್ನಾಗಿಲ್ಲವೆಂದು ಕಾಣ್ತಾ ಇದೆ. ಟ್ರಂಪ್ ಅವರ ಆರೋಗ್ಯ ಸ್ಥಿತಿ ಕೆಟ್ಟಿದೆ ಎಂದು ಹೇಳಲಾಗುತ್ತಿರುವ ನಡುವೆ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರಂಪ್ ಸಾವಿಗೆ ಸಂಬಂಧಿಸಿದ ಹ್ಯಾಶ್ ಟ್ಯಾಗ್ಗಳು ಟ್ರೆಂಡಿಂಗ್ ಆಗಿವೆ. ಟ್ರಂಪ್ ನಿಜವಾಗಲೂ ಬದುಕಿದ್ದಾರಾ ಅಥವಾ ಸತ್ತಿದ್ದಾರಾ ಎನ್ನುವ ಪ್ರಶ್ನೆ ಈಗ ಎಲ್ಲರನ್ನೂ ಕಾಡ್ತಾ ಇದೆ. ಟ್ರಂಪ್ ಅನೇಕ ರಾಷ್ಟ್ರಗಳಿಗೆ ತಮಗೆ ಇಷ್ಟ ಬಂದ ಹಾಗೆ ಆಮದು ಸುಂಕಗಳನ್ನು ಹೇರಿದ್ದರು. ಇರಾನ್ ಪರಮಾಣು ನೆಲೆ ಮೇಲೆ ಬಾಂಬ್ ದಾಳಿ ಮಾಡಿ ಟ್ರಂಪ್ ವಿವಾದಕ್ಕೆ ಗುರಿಯಾಗಿದ್ದರು. ಸದಾ ಒಂದಿಲ್ಲೊಂದು ಹೇಳಿಕೆಗಳನ್ನು ನೀಡುತ್ತಾ ವಿವಾದಾಸ್ಪದ ವ್ಯಕ್ತಿ ಎನಿಸಿಕೊಂಡಿದ್ದ ಟ್ರಂಪ್ ಅನಾರೋಗ್ಯದಿಂದ ಅವರ ರಾಜಕೀಯ ಜೀವನ ಮುಗಿಯುವ ಹಂತಕ್ಕೆ ತಲುಪಿದ್ದಾರಾ? ಕಳೆದ 2-3 ದಿನಗಳಿಂದ ಟ್ರಂಪ್ ಎಲ್ಲೂ ಕಾಣಿಸಿಕೊಳ್ಳದಿರುವುದು ಮತ್ತು ಅವರ ಅನಾರೋಗ್ಯ ಸಮಸ್ಯೆಗಳು ಊಹಾಪೋಹಗಳಿಗೆ ತುಪ್ಪ ಸುರಿದಿದೆ. ಟ್ರಂಪ್ ಭಾಷಣ ಮಾಡುತ್ತಿದ್ದಾಗ ಅವರ ಮುಂಗೈನಲ್ಲಿ ಊದಿಕೊಂಡಿರುವುದು ಕಂಡುಬಂದಿತ್ತು. ವೈದ್ಯರು ಕೈಗಳಲ್ಲಿ ಮತ್ತು ಕಾಲುಗಳಲ್ಲಿ ರಕ್ತನಾಳಗಳು ಹಾನಿಗೊಂಡಿದ್ದರಿಂದ ಹೃದಯಕ್ಕೆ ರಕ್ತ ಪೂರೈಕೆ ಸರಿಯಾಗಿ ಆಗ್ತಾ ಇಲ್ಲ ಎಂದು ಹೇಳಿಕೆ ನೀಡಿದ್ದರು. ಟ್ರಂಪ್ ಸಾವಿನ ಸುದ್ದಿ ಹರಿದಾಡುತ್ತಿರುವ ನಡುವೆ ಟ್ರಂಪ್ ನಿಜವಾಗಲೂ ಬದುಕಿದ್ದಾರೆಂಬ ಸುದ್ದಿ ಕೇಳಿ ಬಂದಿದೆ. ಟ್ರಂಪ್ ತಮ್ಮ ಕುಟುಂಬದೊಂದಿಗೆ ಶನಿವಾರ ಬೆಳಗ್ಗೆ ವಿರ್ಜೀನಿಯಾ ಗಾಲ್ಫ್ ಕ್ಲಬ್ಗೆ ತೆರಳುತ್ತಿರುವ ಫೋಟೋಗಳು ಪ್ರಕಟವಾಗಿವೆ. ಆದರೆ ಈ ಫೋಟೋಗಳ ಸತ್ಯಾಸತ್ಯತೆ ನಂತರವೇ ಗೊತ್ತಾಗಲಿದೆ. ಟ್ರಂಪ್ ಭಾರತ ವಿರುದ್ಧ 50% ಸುಂಕ ಹೇರಿದಾಗಿನಿಂದ ಅವರಿಗೆ ಮೇಲಿಂದ ಮೇಲೆ ಹಿನ್ನಡೆಯಾಗ್ತಿದೆ. ಅಮೆರಿಕದ ಅಪೀಲ್ ಕೋರ್ಟ್ ಟ್ರಂಪ್ ಅವರು ಬಹಳಷ್ಟು ರಾಷ್ಟ್ರಗಳಿಗೆ ವಿಧಿಸಿದ ಆಮದು ಸುಂಕ ಕಾನೂನು ಬಾಹಿರ ಎಂದು ತೀರ್ಮಾನಿಸಿದೆ. ಆದರೆ ಅಕ್ಟೋಬರ್ ಮಧ್ಯಾವಧಿಯವರೆಗೆ ಗಡುವು ವಿಧಿಸಿದೆ. ಭಾರತ ರಷ್ಯಾದಿಂದ ಅಗ್ಗದ ದರದಲ್ಲಿ ತೈಲ ಖರೀದಿಸುತ್ತಿರುವುದಕ್ಕೆ ಕೆಂಡಕಾರಿದ್ದ ಟ್ರಂಪ್ 50% ಸುಂಕವನ್ನು ಭಾರತದ ಮೇಲೆ ಹೇರಿದ್ದರು. ಭಾರತೀಯ ನೌಕರರ ನೇಮಕವನ್ನು ನಿಲ್ಲಿಸುವಂತೆ ಟ್ರಂಪ್ ಗೂಗಲ್, ಮೈಕ್ರೋಸಾಫ್ಟ್ ಕಂಪನಿಗಳಿಗೆ ಎಚ್ಚರಿಕೆ ನೀಡಿದ್ದರು. ಈ ನಡುವೆ ಚೀನಾ ಮತ್ತು ರಷ್ಯಾ ಜೊತೆ ಕೈಗೂಡಿಸುವ ಮೂಲಕ ಟ್ರಂಪ್ ಏಟಿಗೆ ಎದುರೇಟು ನೀಡಲು ಮೋದಿ ಅಣಿಯಾಗಿದ್ದರು.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.